Hi everyone, welcome back to my vlogs. ಏನಿವತ್ತು ಹಿಂಗೆ ರೆಡಿ ಆಗಿದ್ದಾಳೆ ಅಂತ ನೋಡ್ತಿದ್ದೀರಾ. ಸೊ ಇವತ್ತು ನಾನು ನನ್ನ ನೇಟಿವಲ್ಲಿದ್ದೀನಿ, ಸೊ ಚಿಕ್ಕಮಂಗ್ಳೂರಲ್ಲಿದ್ದೀನಿ. ಇವತ್ತು ನಾವು ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ಸೇರಿ, ಅಂದರೆ 1 to 7th ಏನು ಓದಿದ್ದೀವಿ, ಸೊ ಅಲ್ಲಿ ಗೆಟ್ ಟುಗೆದರ್ ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್ ಎಲ್ಲ. ಈ ಸ್ಪೆಷಲ್ ಡೇನ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ವ್ಲಾಗ್ನ ಮಾಡ್ತಾ ಇರೋದು. 15 years ಆದಮೇಲೆ ನಾವು ಫ್ರೆಂಡ್ಸ್ನೆಲ್ಲ ನೋಡ್ತಿರೋದು, ಮತ್ತೆ ಅದೇ ಸ್ಕೂಲ್ಗೆ ಹೋಗ್ತಿರೋದು. ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಎಲ್ಲ ಫ್ರೆಂಡ್ಸ್ನ, ಎಲ್ಲ ಟೀಚರ್ಸ್ನ ಮತ್ತೆ ಅದೇ ಸ್ಕೂಲಲ್ಲಿ ನೋಡೋಕ್ಕೆ. ಸೊ ಬನ್ನಿ ಹೋಗೋಣ.
ಇದೇ ನಮ್ಮ ಸ್ಕೂಲು, ನಾನು ಓದಿದ ಸ್ಕೂಲು. ಆ್ಯಂಡ್ 15 ವರ್ಷ ಆದಮೇಲೆ ನೋಡ್ತಿರೋದು, ಅದೇ ಖುಷಿ ಇದೆ. ಆ್ಯಂಡ್ ಇವರೆಲ್ಲರೂ ನನ್ನ ಫ್ರೆಂಡ್ಸು, ಕ್ಲಾಸ್ಮೇಟ್ಸು. ಇನ್ನೂ ತುಂಬ ಜನ ಇದ್ದರು. ಸಮ್ ರೀಸನ್ಸಿಂದ ಕೆಲವ್ರು ಬರಲಿಲ್ಲ, ಇನ್ನು ಕೆಲವ್ರದ್ದು ಕಾಂಟ್ಯಾಕ್ಟ್ಸ್ ಇರಲಿಲ್ಲ. ಸೊ ಹಾಗಾಗಿ ಅವರೆಲ್ಲರೂ ಬಂದಿರಲಿಲ್ಲ. ಸೊ ನಾವ್ಯಾರೂ ಈ ಚಾನ್ಸ್ನ ಮಿಸ್ ಮಾಡ್ಕೊಳ್ಲಿಲ್ಲ. ನಮ್ಮ ಲೈಫಲ್ಲಿ ಸ್ಟಾರ್ಟ್ ಅಂತ ಏನಿದೆ ಅಂದರೆ ಸ್ಕೂಲ್ಗೆ ಹೋಗಿರೋದು, ಬರ್ದಿರೋದು, ಕಲ್ತಿರೋದು, ಸೊ ನಾವೆಲ್ಲರೂ ಸೇರಿರೋದು ಮೇನ್ ರೀಸನ್ ಇದೆ ಸ್ಕೂಲು. ಆ್ಯಂಡ್ ಕಾಲಿಡ್ತಿದ್ದಂಗೆ ತುಂಬಾ ಮೆಮೊರೀಸು ಕ್ಲಾಸ್ ಒಳಗೇ. ಎಲ್ಲರಿಗೂ ಅವ್ರವ್ರ ಚೈಲ್ಡ್ಹುಡ್ ಮೆಮೊರೀಸ್ ಅಂದರೆ ಜಾಸ್ತಿ ಸ್ಕೂಲಲ್ಲೇ ಇರುತ್ತೆ. ಸೊ ನಮಗೂ ಅಷ್ಟೇ, ಒಂದೊಂದು ಕ್ಲಾಸು ಒಂದೊಂದು ಸ್ಟೋರಿ. ಆ್ಯಂಡ್ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದ್ದಿದ್ದಿರ್ಬೋದು. ಸ್ಯಾಟರ್ಡೆ ಬಂದರೆ ಗೇಟ್ ಯಾವಾಗಪ್ಪ ಓಪನ್ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದಿದ್ದು, ಪನಿಷ್ಮೆಂಟಿಗೆ ಆಚೆ ನಿಲ್ತಾ ಇದ್ದಿದ್ದು, ಇಡೀ ಸ್ಕೂಲಲ್ಲಿ ಓಡಾಡ್ತಾ ಇದ್ದಿದ್ದು. ಸೊ ಅದು ಎಲ್ಲನೂ ನೆನಪಾಗತ್ತೆ ಈ ಸ್ಕೂಲಲ್ಲಿ ನಮಗೆ. ಈ ಮೂಮೆಂಟಲ್ಲಿ ಅನ್ನಿಸ್ತಾ ಇದ್ದಿದ್ದು ಒಂದೇ, ನಮ್ಮ ಸ್ಕೂಲಲ್ಲಿ ಏನೋ ಫಂಕ್ಷನ್ ನಡೀತಾ ಇದೆ, ಸೊ ಅದಕ್ಕೆ ನಾವೆಲ್ಲರೂ ಸ್ಯಾರಿ ಉಟ್ಕೊಂಬಂದಿದ್ದೀವಿ ಅಂತ ಅನಿಸ್ತಿತ್ತು.
ಗಳನ್ನು ಬದಿಗಿಟ್ಟು ನಮ್ಮ ಕರೆಗೆ ಓಗೊಟ್ಟು ಬಂದಿರುವಂತಹ ಎಲ್ಲ ನನ್ನ ಗುರುವೃಂದದವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಹೇಳುತ್ತಾ, ಈಗ ಮುಂದಿನ ಕಾರ್ಯಕ್ರಮ ಪ್ರಾರ್ಥನೆ.
ಮಕ್ಕಳಿದ್ದಾರೆ.
ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ, ಭಕ್ತ ಪ್ರೇಮಿಗೆ.
ಇವರೆಲ್ಲರೂ ನಮ್ಮ ಟೀಚರ್ಸ್ಗಳು. ಈಗ ಅವರಿಗೆಲ್ಲ ಟ್ರಾನ್ಸ್ಫರ್ ಆಗಿ ಬೇರೆ ಬೇರೆ ಕಡೆ ವರ್ಕ್ ಮಾಡ್ತಿದ್ದಾರೆ. ಆದರೂ ಕೂಡ ನಾವು ಇನ್ವೈಟ್ ಮಾಡಿದ್ದಕ್ಕೆ ಎಷ್ಟೇ ಬ್ಯುಸಿ ಇದ್ದರೂ ನಮಗೋಸ್ಕರ ಟೈಮ್ ಹಾಕ್ಕೊಂಡು ಬಂದಿದ್ದರು. ಸೊ ಅದು ತುಂಬಾ ಖುಷಿ ಆಯಿತು. ಮತ್ತು ನಾವು ಕೂಡ ಅವ್ರನ್ನ ನೋಡಿ, ಅವರು ನಮ್ಮನ್ನು ನೋಡಿ ಸುಮಾರು 15 ವರ್ಷನೇ ಆಗಿತ್ತು. ಸೊ ಆದರೂ ಕೂಡ ಅವ್ರು ಈಗಲೂ ನಮ್ಮನ್ನು ರೆಕಗ್ನೈಸ್ ಮಾಡಿ ಮಾತಾಡಿಸ್ತಾಯಿದ್ರು. ಅದಂತೂ ನಮಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿ ಹೋಗ್ಬಿಡ್ತಿತ್ತು. ಏಕೆಂದರೆ 15 ವರ್ಷದಲ್ಲಿ ಸಾವಿರಾರು ಮಕ್ಕಳಿಗೆ ಅವರು ನೋಡಿರ್ತಾರೆ, ಪಾಠ ಹೇಳ್ಕೊಟ್ಟಿರ್ತಾರೆ. ಸೊ ಅದರೊಳಗೆ ನಮ್ಮನ್ನು ಈಗಲೂ ನೆನಪಿಸ್ಕೊಂಡು ಮಾತಾಡ್ತಾರೆ ಅಂದರೆ ಅದಕ್ಕಿಂತ ಖುಷಿ ಇನ್ನೇನಿರುತ್ತೆ ನಮಗೆಲ್ರಿಗೂ. ನಮಗೆಲ್ರಿಗೂ ತುಂಬಾ ಖುಷಿ ಆಗ್ತಾಯಿತ್ತು. ಆ್ಯಂಡ್ ಅವ್ರಿಗೆಲ್ರಿಗೂ ನಾವು ಫ್ಲವರ್ ಕೊಟ್ಟು welcome ಮಾಡಿದ್ವಿ.
ನನ್ನ ಎಲ್ಲಾ ಗುರುವೃಂದದವರಿಗೆ ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂತಹ SDMC ಅಧ್ಯಕ್ಷರೇ, ಸದಸ್ಯರೇ, ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ, ನನ್ನೆಲ್ಲಾ ಗುರುಗಳೇ, ಪಾಲಕ ಪೋಷಕರೇ ಹಾಗೂ ಶಾಲೆಯ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ಗುರುವಂದನ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಆಯೋಜಿಸಲೆಂದು 2002ರಿಂದ 2009ನೇ ಸಾಲಿನಲ್ಲಿ ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿರುವಂತಹ ಎಲ್ಲಾ ಸ್ನೇಹಿತರು ಸೇರಿ ಈ ಕಾರ್ಯಕ್ರಮವನ್ನು ಆಯೋಜಿಸಬೇಕೆಂದು ನಮ್ಮ ವಾಟ್ಸ್ಆಪ್ ಗ್ರೂಪಿನಲ್ಲಿ ಚರ್ಚೆ ಮಾಡಿ ತೀರ್ಮಾನಿಸಲಾಯಿತು. ಈ ಒಂದು ಕಾರ್ಯಕ್ಕೆ ನನ್ನ ಎಲ್ಲಾ ಮಿತ್ರರು ಒಪ್ಪಿಗೆ ಸೂಚಿಸಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕೆಂದು ಎಲ್ಲಾ ಸಹಕಾರ.
ಸೊ ನಾವೆಲ್ಲರೂ ಸೇರಿಕೊಂಡು ನಮ್ಮ ಟೀಚರ್ಸ್ ಜೊತೆಗೆ ಒಂದು ಗ್ರೂಪ್ ಫೋಟೋಸ್ನ ತೆಗೆಸ್ಕೊಂಡ್ವಿ. ಆಮೇಲೆ ಅಲ್ಲಿರೋ ಮಕ್ಕಳು ನಮಗೋಸ್ಕರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದರು.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನು ಒಂದೇ ತಾನೆ. ತಪ್ಪು ಸರಿಯ ತಿದ್ದು ತಿಳಿ ಹೇಳಿ ಸಮಬುದ್ಧಿ ನಮ್ಮ ಚಿತ್ತ ಶುದ್ಧಿಯಾದ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇರುವೆ ಆದಿ.
ಸೊ ನಾವೆಲ್ಲರೂ ಸೇರಿಕೊಂಡು ನಮ್ಮ ಟೀಚರ್ಸ್ ಜೊತೆಗೆ ಒಂದು ಗ್ರೂಪ್ ಫೋಟೋಸ್ನ ತೆಗೆಸ್ಕೊಂಡ್ವಿ. ಆಮೇಲೆ ಅಲ್ಲಿರೋ ಮಕ್ಕಳು ನಮಗೋಸ್ಕರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದರು.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನು ಒಂದೇ ತಾನೆ. ತಪ್ಪು ಸರಿಯ ತಿದ್ದು ತಿಳಿ ಹೇಳಿ ಸಮಬುದ್ಧಿ ನಮ್ಮ ಚಿತ್ತ ಶುದ್ಧಿಯಾದ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇರುವೆ ಆದಿ.
ಮಕ್ಕಳದೆಲ್ಲ ಪರ್ಫಾರ್ಮೆನ್ಸ್ ಮುಗಿಯೋಷ್ಟೊತ್ತಿಗೆ ಲಂಚ್ ಟೈಮು ಆಗಿತ್ತು. ಸೊ ಮಕ್ಕಳಿಗೆ ಟೀಚರ್ಸ್ದು ಮತ್ತು ಬಂದಿರೋ ಗೆಸ್ಟ್ಗಳದ್ದೆಲ್ಲ ಊಟ ಆದಮೇಲೆ ಸೊ ನಾವು ಊಟ ಮಾಡಿದ್ವಿ. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿಸಿದ್ರು ಅಡುಗೆ ಎಲ್ಲ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಕ್ರೆಡಿಟ್ಸ್ ಎಲ್ಲ ಬಾಯ್ಸ್ಗೆ ಹೋಗಬೇಕು, ಏಕೆಂದರೆ ಅವ್ರ ಟೇಸ್ಟಲ್ಲಿ ಯಾವುದೇ ಕಾಂಪ್ರಮೈಸ್ ಆಗ್ದಲೇ ತುಂಬ ಚೆನ್ನಾಗಿ ಮಾಡಿಸಿದ್ರು. ಆ್ಯಂಡ್ ಟೀಚರ್ಸ್ಗಳೂ ಅದೇ ಹೇಳ್ತಿದ್ರು, ಊಟ ತುಂಬ ಚೆನ್ನಾಗಿ ಮಾಡಿಸಿದ್ದೀರಾ ಅಂತ. ನಮ್ಮ ಜೊತೆ ನಮ್ಮ ಮಕ್ಕಳೆಲ್ಲ ಇರೋದ್ರಿಂದ ಸೊ ನಮ್ಮದೆಲ್ಲ ಸ್ವಲ್ಪ ಬೇಗನೆ ಊಟ ಆಯಿತು ಕೆಲವ್ರದ್ದು, ಇನ್ನು ಮಿಕ್ದವರೆಲ್ಲ ಆಮೇಲೆ ಕೂತಿದ್ರು. ಸೊ ಅವ್ರು ಊಟ ಮಾಡುವಾಗ ನಮಗೂ ತಿನ್ನಿಸ್ಕೊಂಡು ಅವರು ಎಲ್ಲ ತಿನ್ಕೊಂಡು ಒಂಥರ ತುಂಬಾ ಚೆನ್ನಾಗಿತ್ತು. ತುಂಬಾ ಎಮೋಷ್ನಲ್ ಮೂಮೆಂಟ್ ಇದು. ಆ್ಯಂಡ್ ನನ್ನ ಫ್ರೆಂಡ್ ಕೂಡ ಒಬ್ಬಳು ಅತ್ತೆ ಬಿಟ್ಲು. ಸೊ ಆ ಮೂಮೆಂಟಲ್ಲಿ ಅವಳು ಚಿಯರ್ ಅಪ್ ಮಾಡಿ ಸುಮ್ಮನಾದ್ವಿ. ಬಟ್ ಮನೆಗೆ ಬಂದು ವೀಡಿಯೋಸು ಫೋಟೋಸು ಅದನ್ನೆಲ್ಲ ನೋಡಿದಾಗ ಈಗ ನನಗೆ ಎಡಿಟ್ ಮಾಡಬೇಕಾದ್ರೂ ಅಳು ಬರಂಗಾಗ್ತಿತ್ತು. ಸೊ ಎಲ್ರಿಗೂ ಅದೇ ಥರ ಆಗಿತ್ತು. ನಾವು ಹೋಗಲ್ಲ ಅನ್ನೋಕ್ಕೆ ಸಾವಿರಾರು ರೀಸನ್ಸ್ ಇತ್ತು. ಬಟ್ ಇಲ್ಲ ಹೋಗಲೇಬೇಕು, ಹೋಗಿ ನೋಡೋಣ ಅಂತ ಹೇಳಿ ಬಂದಿದ್ದಕ್ಕೆ ಒಂದೊಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ನಮ್ಮ ಫ್ರೆಂಡ್ಸ್ಗಳ ಜೊತೆ. ತುಂಬಾ ಖುಷಿ ಆಯಿತು. ಈ ಮೂಮೆಂಟ್ ಮತ್ತೆ ಬರಲ್ಲ ಅಂತೇನಿಲ್ಲ, ನಾವು ಪುನಃ ಸಿಕ್ಕೇ ಸಿಗ್ತೀವಿ. ಎಲ್ಲಾದರೂ ಆಚೆ ಹೋಗೋದು, ಈ ಥರ ಏನಾದರೂ ಔಟಿಂಗು ಆ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೋಬೋದು, ಪುನಃ ಸಿಗ್ಬೋದು. ಬಟ್ ಫಸ್ಟ್ ಟೈಮ್ ನೋಡಿದಾಗ 15 ವರ್ಷ ಆದಮೇಲೆ ನೋಡ್ತಿರೋ ಎಕ್ಸೈಟ್ಮೆಂಟು, ಒಂಥರ ಭಯ, ಒಂಥರ ಖುಷಿ, ಇದು ಪುನಃ ನಮಗೆ ಸಿಗಲ್ಲ. ಸೊ ಕೆಲವ್ರು ತುಂಬ ಮಿಸ್ ಮಾಡಿಕೊಂಡ್ರು, ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರ ಸಿಚುವೇಶನ್ಸ್ ಆಗಿರುತ್ತೆ, ಹಾಗಾಗಿ ಬರೋಕ್ಕಾಗಿಲ್ಲ. ಬಟ್ ಅವ್ರೂ ಇದ್ದಿದ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು. ತುಂಬ ಇಲ್ಲಿಗೆ ಬಂದಿದ್ದೆಲ್ಲ ನನ್ನ ಫ್ರೆಂಡ್ಸ್ಗಳಿಗೂ thank you ಹೇಳಬೇಕು. ಯಾಕೆಂದರೆ ಯಾರೂ ಚಿಕ್ಕಮಂಗ್ಳೂರಲ್ಲಿ ಇರೋರಲ್ಲ, ಎಲ್ಲರೂ ದೂರ ದೂರ ಊರಿಂದನೇ ಬಂದಿರೋದು. ಒಬ್ಬಳು ಕೇರಳದಿಂದ, ಒಬ್ಬಳು ಶಿವಮೊಗ್ಗದಿಂದ, ಇನ್ನು ಮಿಕ್ದವ್ರು ಬ್ಯಾಂಗ್ಳೂರಿಂದ, ಮತ್ತು ನಾನು ತುಮಕೂರು, ಇನ್ನೊಬ್ಳು ಬಾಳೆಹೊನ್ನೂರು. ಸೊ ಈ ಥರ ಬೇರೆ ಬೇರೆ ಊರಿಂದನೇ ಬಂದಿರೋದು. ಸೊ ಎಲ್ರಿಗೂ ಹೋಗೋಣ, ಮೀಟ್ ಮಾಡೋಣ ಅಂದ್ಕೊಂಡು ಬಂದಿದ್ದಕ್ಕೆ ಈ ಫಂಕ್ಷನ್ ಇಷ್ಟೊಂದು ಚೆನ್ನಾಗಾಗಿದ್ದು. ಸೊ ಬಿಡು ಯಾರು ಹೋಗ್ತಾರೆ ಅಂತ ಅಂದಿದ್ರೆ ಇಷ್ಟೊಂದು ಚೆನ್ನಾಗಿ ಆಗ್ತಾ ಇರಲಿಲ್ಲ. ಸೊ ಅವ್ರವ್ರ ಕೆಲಸಗಳನ್ನ ಬಿಟ್ಟು ನಮಗೋಸ್ಕರ ಟೈಮ್ ಕೊಟ್ಟು ಅಷ್ಟು ದೂರ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದಕ್ಕೆ ತುಂಬಾ thank you ಹೇಳಬೇಕು. ಆ್ಯಂಡ್ ಟೀಚರ್ಸ್ಗಳಿಗೂ ಅಷ್ಟೇ, ಏಕೆಂದರೆ ಅವ್ರ ಕೆಲಸಗಳನ್ನ ಬಿಟ್ಟು ನಾವು ಕರೆದಿದ್ದ ಕೂಡಲೇ ನಮ್ಮ ಮಕ್ಕಳು ಇಷ್ಟೊಂದು ಚೆನ್ನಾಗಿ ಮಾಡ್ತಿದ್ದಾರೆ, ಹೋಗೋಣ ಅಂದ್ಕೊಂಡು ಅವರು ಬಂದಿದ್ದಕ್ಕೆ ಅವರಿಗೂ ತುಂಬ thanks. And special thanks ನಮ್ಮ ಬಾಯ್ಸ್ಗಳಿಗೆ, ಏಕೆಂದರೆ ಹೇಳ್ದಂಗೆ ಗರ್ಲ್ಸ್ ಯಾರೂ ಊರಲ್ಲಿಲ್ಲ, ಎಲ್ಲ ಬೇರೆ ಬೇರೆ ಊರಲ್ಲಿರೋರೆ. ಬಟ್ ಬಾಯ್ಸ್ಗಳು ಅಷ್ಟೇ ಅವ್ರ ಕೆಲಸಗಳನ್ನ ಬಿಟ್ಟು ಸ್ಕೂಲಿಗೆಲ್ಲ ಓಡಾಡಿಕೊಂಡು ಡೇಟ್ನ ಫಿಕ್ಸ್ ಮಾಡಿರೋದಾಗಲಿ, ಊಟದ ಕಡೆ, ಅರೇಂಜ್ಮೆಂಟ್ಸ್ ಕಡೆ, ಸೊ ಟೀಚರ್ಸ್ಗಳನ್ನ ಇನ್ವೈಟ್ ಮಾಡಿರೋದು, ಸೊ ಇದಕ್ಕೆಲ್ಲದಕ್ಕೂ ತುಂಬಾ ಟೈಮ್ ಬೇಕಾಗುತ್ತೆ. ಯಾಕೆಂದರೆ ನಾವು ಜಸ್ಟು ಹೇಳ್ಬೋದು, ಬಟ್ ಅಲ್ಲಿ ನಿಂತ್ಕೊಂಡು ಮಾಡೋದಿದೆಯಲ್ಲ ಅದು ತುಂಬಾ ಇಂಪಾರ್ಟೆಂಟು. ಸೊ ಅವರೆಲ್ಲ ಅಷ್ಟು ಚೆನ್ನಾಗಿ ಮಾಡಿರೋದಕ್ಕೆ ಫಂಕ್ಷನ್ ಇಷ್ಟೊಂದು ಚೆನ್ನಾಗಾಯಿತು. ಆ್ಯಂಡ್ ಸ್ಪೆಷಲ್ thanks ನಮ್ಮ ಬಾಯ್ಸ್ಗಳಿಗೆ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಟೀಚರ್ಸ್ಗಳೂ ಅದೇ ಹೇಳ್ತಾಯಿದ್ರು, ತುಂಬಾ ಚೆನ್ನಾಗಾಯಿತು ಈ ಫಂಕ್ಷನ್ನು ಅಂತ ಹೇಳ್ಬಿಟ್ಟು. ನಮಗೂ ಕೂಡ ಅಷ್ಟೇ ಸಂತೋಷ ಆಯಿತು. ಹಾಗೆಯೇ ನಾವೆಲ್ಲ ಕೂತ್ಕೊಂಡು ಮಾತಾಡುವಾಗ ಸೊ ನಮ್ಮ PT miss ಬಂದುಬಿಟ್ಟು ನಾನು ಗೇಮ್ಸ್ಗಳನ್ನೆಲ್ಲ ಆಡಿಸ್ಲಾ ಅಂತ ಹೇಳಿದ್ರು. ಸೊ ಅದಕ್ಕಿಂತ ಖುಷಿ ಇನ್ನೇನು ಬೇಕು? ನಿಜ ಹೇಳಬೇಕು ಅಂದರೆ ಹಳೇದೆಲ್ಲ ಒಂದ್ಸತಿ ರೀಕ್ರಿಯೇಟ್ ಮಾಡ್ದಂಗೆ ಆಗ್ತಿತ್ತು ನಮಗೆ. ಸೊ ಗೇಮ್ಸ್ಗಳನ್ನ ಆಡಿದ್ವಿ, ಮಾಸ್ PT ಎಲ್ಲ ಮಾಡಿಸಿದ್ರು. ಸೊ ಅದನ್ನು ಕೂಡ ತುಂಬ ಚೆನ್ನಾಗಿತ್ತು ಆ್ಯಂಡ್ ತುಂಬಾ ಎಂಜಾಯ್ ಮಾಡಿದ್ವಿ ನಾವಂತೂ. ಸೊ ಈ ಥರದ್ದು ಪುನಃ ನಮಗೆ ನಿಜವಾಗ್ಲೂ ಸಿಕ್ಕಲ್ಲ. ಪುನಃ ಸ್ಕೂಲಿಗೆ ಬಂದು ಹೋಗ್ಬೋದು, ಈ ಥರ ಎಲ್ಲರೂ ಒಟ್ಟಿಗೆ ಬಂದು ಈ ಥರ ಎಂಜಾಯ್ ಮಾಡಿ ಇಷ್ಟೊಂದು ಟೈಮ್ ಹಾಕಿ ಇಷ್ಟೊಂದು ಫನ್ನು ಇಷ್ಟೊಂದು ಎಂಜಾಯ್ ಮಾಡೋಕ್ಕಾಗೋದೇ ಇಲ್ಲ. And thank you so much ಎಲ್ರಿಗೂ. ಆ್ಯಂಡ್
ಈ ವಿಡಿಯೋನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನ್ನ ಫೋನ್ ಬೇರೆ ಹಾಳಾಗ್ಬಿಟ್ಟಿತ್ತು, ಫೋಟೋ ವಿಡಿಯೋ ಎಲ್ಲ ಹೋಗ್ಬಿಟ್ಟಿತ್ತು. ಸೀರಿಯಸ್ಲಿ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದೆ. ಸೊ ಎಲ್ಲ ಪಾಸಿಬಲ್ ಆಯಿತು. ಫೈನಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೋಪ್ಫುಲಿ ನಮ್ಮ ಫ್ರೆಂಡ್ಗಳಿಗೂ ತುಂಬಾ ಖುಷಿಯಾಗಿರುತ್ತೆ ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಸೊ ನಾವೆಲ್ಲರೂ ಇನ್ನೊಂದು ಸಲ ಪ್ಲ್ಯಾನ್ ಮಾಡ್ಕೊಳ್ಳೋಣ, ಇದೇ ಥರ ಫನ್ ಆ್ಯಂಡ್ ಎಂಜಾಯ್ ಮಾಡೋಣ.
ನಿಮ್ಮ ಲೈಫಲ್ಲೂ ಈ ಥರದ್ದೊಂದು ಆಪರ್ಚುನಿಟಿ ಬಂದಾಗ ಮಿಸ್ ಮಾಡ್ಕೊಂಡ್ಲೇಬೇಡಿ. ಯಾಕೆಂದರೆ ನಾವು ಪುನಃ ಚೈಲ್ಡ್ಹುಡ್ಗೆ ಹೋಗೋಕ್ಕಾಗಲ್ಲ. ಸೊ ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ರೀಕ್ರಿಯೇಟ್ ಮಾಡ್ಬೋದು. ಸೊ ಹಾಗಾಗಿ ನಿಮ್ಮ ಲೈಫಲ್ಲೂ ಈ ಥರದ್ದೊಂದು ಟೈಮ್ ಬಂದರೆ ಯಾರೂ ಮಿಸ್ ಮಾಡ್ಕೋಬೇಡಿ. ಫುಲ್ ಎಂಜಾಯ್ ಮಾಡಿ, ಫನ್ ಮಾಡಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye bye.